ಹಲೋ ಬಾಸ್, ನಮಸ್ಕಾರ. ನೀವು ನೋಡ್ತಿದ್ದೀರ villagetraveller46, ನಾನು SNL boss. ನಾನು ಒಂದು ಕೊನೆಯ ಒಂದು ವಿಡಿಯೋದಲ್ಲಿ ಹಕ್ಕಿ ಜ್ವರ ಹೇಗೆ ಹರಡ್ತಾ ಇದೆ, ಹಾಗೆಯೇ ನಮ್ಮ ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿದೆ, ಹಾಗೆ ಹಕ್ಕಿ ಜ್ವರಕ್ಕೆ ನಾವೆಲ್ಲ ಏನೆಲ್ಲ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ಒಂದು ಲಾಸ್ಟ್ ಒಂದು ವಿಡಿಯೋದಲ್ಲಿ ವಿವರಣೆ ನೀಡಿದ್ದೆ. ಈ ವಿಡಿಯೋನ ನೀವೇನಾದರೂ ನೋಡಿಲ್ಲ ಅಂದರೆ ಇವಾಗಲೇ ಹೋಗಿ ನೋಡಿ. ಈ ಒಂದು ಹಕ್ಕಿ ಜ್ವರದ ಬಗ್ಗೆ ಸಣ್ಣದಾದ ಇನ್ಫಾರ್ಮೇಷನನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ನು ನಿಮಗೂ ಯೂಸ್ ಆಗ್ಬೋದು ಅಂತ ಭಾವಿಸ್ತೀನಿ. ಬಾಸು, ಈ ಒಂದು ವಿಡಿಯೋ ಎಕ್ಸ್ಪೀರಿಯನ್ಸ್ ಕೋಳಿ ಸಾಕಾಣಿಕೆದಾರರಿಗೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದರೆ ಅವರು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಸೇಫ್ಟಿ ಪ್ರಿಕಾಷನ್ಗಳಿಗೆ ಅವರಿಗೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಯಾರೆಲ್ಲ ಹೊಸ್ದಾಗಿ ಏನಾದರೂ ಕೋಳಿಗಳನ್ನು ಸಾಕ್ತಾ ಇರೋದಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ಮತ್ತು ಎಕ್ಸ್ಪೀರಿಯನ್ಸ್ ಇರೋರಿಗೇನು ಈ ವಿಡಿಯೋದ ಅವಶ್ಯಕತೆ ಇಲ್ಲ. ಬಾಸು, ಬೇಸಿಗೆ ಬಂತು ಅಂದರೆ ಈ ನಮ್ಮ ಕೋಳಿ ಶೆಡ್ಗಳ ನಿರ್ವಹಣೆ ಒಂದು ಅತಿ ಮುಖ್ಯ ಪಾತ್ರ. ನಾನು ಹಲವಾರು ಬಾರಿ ಈ ಕೋಳಿಗಳ ನಿರ್ವಹಣೆ ಹೇಗೆ ಮಾಡಬೇಕು, ಹಾಗೆ ಅವುಗಳನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನು ಕೆಲವೊಂದು ಮಾರ್ಗಸೂಚಿಗಳನ್ನು ನಿಮಗೆ ನೋಡಿದ್ದೆ. ಬಾಸು, ನಿಮಗೆ ಹೇಳ್ತಾ ಹೇಳ್ತಾ ನಾನೇ ಈ ಬಾರಿ ಕೋಳಿ ನಿರ್ವಹಣೆಯ ಒಂದು ಹೊಸ್ತಿಲಲ್ಲಿ ಯಾಮಾರ್ಬಿಟ್ಟೆ. ವಿಷಯ ಏನಪ್ಪ ಅಂದರೆ, ಈ ಬೇಸಿಗೆ ಕಾಲ ಬಂತು ಅಂದರೆ ತೀವ್ರ ಉಷ್ಣತೆ ಈ ನಮ್ಮ ಕೋಳಿಗಳಲ್ಲಿ ಹೆಚ್ಚಾಗ್ತವೆ. ಅಂದರೆ ಈ ಕೋಳಿಗಳಲ್ಲಿ ಇವಾಗ ನಮಗೆ ಉಷ್ಣತೆ ದೇಹದಲ್ಲಿ ಹೆಚ್ಚಾದಾಗ ನಾವು ಏನು ಮಾಡ್ತೀವಿ ಅಂದರೆ ಬೆವರಿನ ರೂಪದಲ್ಲಿ ನಮ್ಮ ದೇಹದಿಂದ ಉಷ್ಣತೆಯನ್ನು ಕಳ್ಕೊಳ್ತೀವಿ. ಆದರೆ ಈ ಕೋಳಿ ಮರಿಗಳಿಗೆ ಹಾಗೆ ಕೋಳಿಗಳಿಗೆ ಈ ರೀತಿಯ ಬೆವರಿನ ಗ್ರಂಥಿಗಳು ಇರೋದಿಲ್ಲ. ಅದರಿಂದ ಏನಾಗ್ತವ ಅಂದರೆ ಇವುಗಳಿಗೆ ಕೆಲವೊಂದು ರೋಗಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದರಲ್ಲಿ ಬಹುಮುಖ್ಯ ರೋಗ ಅಂದರೆ ಅವುಗಳ ಮುಖದಲ್ಲಿ ಹಾಗೆ ದೇಹದಲ್ಲಿ ಎಲ್ಲ ಕಜ್ಜಿಯ ರೀತಿ ಒಂದು ಹುಣ್ಣಿನ ರೀತಿ ಆಗೋದು. ಈ ರೀತಿ ಆಯಿತು ಅಂದರೆ ತನ್ನ ಪಾಡಿಗೆ ನಾಟಿ ಕೋಳಿಗಳಲ್ಲಿ ಗುಣವಾಗ್ತವೆ. ಆದರೆ ನಾಟಿ ಕೋಳಿ ಮರಿಗಳಿಗೆ ಅಂದರೆ ಚಿಕ್ಕ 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 ಮರಿಗಳಿಗೆ ಈ ರೀತಿಯ ಒಂದು ರೋಗಗಳೆಲ್ಲ ಬಂದರೆ ಖಂಡಿತವಾಗ್ಲೂ ಗುಣಪಡಿಸೋಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಅದರಲ್ಲೂ ಈ ರೋಗ ಬಂದ ತಕ್ಷಣ ನಾವೇನಾದರೂ ಇದರ ಬಗ್ಗೆ ಒಂದು ಮುನ್ಸೂಚನೆಗಳನ್ನು ನಾವು ತೆಗೆದುಕೊಂಡ್ರೆ ಮಾತ್ರ ಈ ಮರಿಗಳನ್ನು ಸೇವ್ ಮಾಡಲಿಕ್ಕೆ ಸಾಧ್ಯ. ಬಸ್ಸು, ನಾನು ಈ ನಾಟಿಕೋಳಿ ಉದ್ಯಮದ ಮತ್ತು ನಾಟಿಕೋಳಿ ನಿರ್ವಹಣೆ ಬಗ್ಗೆ ಹಲವಾರು ಹಿಂದಿನ ವಿಡಿಯೋಗಳಲ್ಲಿ ಈ ಮರಿಗಳನ್ನು ಹೇಗೆ ನಿರ್ವಹಣೆ ಮಾಡೋದು, ಹಾಗೆ ಈ ನಾಟಿ ಕೋಳಿಗಳನ್ನು ಹೇಗೆ ಅವುಗಳಿಗೆ ರೋಗ ಬರದಂತೆ ಕೆಲವೊಂದು ಪ್ರೊಸೀಜರ್ಗಳನ್ನು ಫಾಲೋ ಮಾಡಬೇಕು ಅಂತ ಒಂದು 2-3 ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಬಾರಿ ಕೆಲವು ಸಲಹೆ ಸೂಚನೆಗಳನ್ನು ನಾನು ನಿಮಗೆ ಹೇಳಿ ನಾನೇ ಯಾಮಾರಿಬಿಟ್ಟಿದ್ದೀನಿ. ಅಂದರೆ ನಾನೇ ಕೆಲವೊಂದು ಸಲಹೆ ಸೂಚನೆಗಳನ್ನು ಪಾಲಿಸದೆ ಈ ಬಾರಿ ಬರೋಬ್ಬರಿ ಒಂದು 40ರಿಂದ 50 ಮರಿಗಳನ್ನು ಕಳೆದುಕೊಳ್ಬೇಕಾಯಿತು. ಅದು ಯಾಕೆ ಈ ರೀತಿ ಆಯಿತು ಅನ್ನೋದಕ್ಕೆ ಬಹುಮುಖ್ಯ ಪಾತ್ರ ಏನಂದರೆ, ನಾನು ಈ ಕೋಳಿ ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಲ್ಲ. ವ್ಯಾಕ್ಸಿನೇಷನ್ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲೂ ಸಹ ಹೇಳಿದ್ದೆ, ಯಾಕೆ ಮಾಡಬೇಕು ಅನ್ನೋದನ್ನು. ಈ ಒಂದು ಮಹತ್ವ ನನಗೆ ಈ ಬಾರಿ ಅರ್ಥ ಆಯಿತು. ಅದರಲ್ಲೂ 40ರಿಂದ 50 ಮರಿಗಳು ಒಂದೇ ಒಂದು ತಿಂಗಳಲ್ಲಿ ಸತ್ತೋಗಿದ್ದಾವೆ ಅಂದರೆ ಈ ನಾಟಿ ಕೋಳಿ ಉದ್ಯಮದಲ್ಲಿ ನನಗೆ ಸ್ವಲ್ಪ ನಷ್ಟ ಆದಂಗೆ ಲೆಕ್ಕ. ಇಲ್ಲದಿದ್ದರೆ ಸರಿಸುಮಾರು ಈ ಒಂದು ಸಮಯದಲ್ಲಿ, ಅಂದರೆ ಇವಾಗ ಏಪ್ರಿಲ್ ತಿಂಗಳು, ಈ ಒಂದು ಸಮಯದಲ್ಲಿ ನನ್ನ ಬಳಿ ಒಂದು 100ರ ಸಂಖ್ಯೆಯಲ್ಲಿ 100ರ ಸಂಖ್ಯೆ ಮಿತಿ ಮೀರಿ ನಾಟಿ ಕೋಳಿಗಳು ಇರ್ತಾಯಿದ್ವು. ಆದರೆ ಈ ಬಾರಿ ಈ ರೀತಿಯ ಒಂದು ರೋಗಗಳು ಬಂದು ನನ್ನ ಒಂದು ನಿರ್ಲಕ್ಷ್ಯತನದಿಂದ ಈ ರೋಗ ಬಂದು ಈ ಬಾರಿ ಬರೋಬ್ಬರಿ 40ರಿಂದ 50 ಮರಿಗಳನ್ನು ನಾನು ಕಳೆದುಕೊಳ್ಬೇಕಾಯಿತು ಬಾಸು. ಅದಕ್ಕೋಸ್ಕರ ನಾನು ಈ ಬೇಸಿಗೆಯಲ್ಲಿ ನಾವು ಯಾವ ರೀತಿ ಎಲ್ಲ ನಾಟಿ ಕೋಳಿಗಳ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ನಾನಿವತ್ತು ಹೇಳಕ್ಕೆ ನಿಮ್ಮ ಮುಂದೆ ಇದ್ದೀನಿ. ದಯಮಾಡಿ ಫಾಲೋ ಮಾಡಿ, ಇದರಿಂದ ನಮಗೆ ತುಂಬಾ ಉಪಯೋಗ ಇದೆ. ನಾನು ಒಂದೇ ಒಂದು ಕ್ಷಣ, ಅಂದರೆ ಬರೀ ಒಂದೇ ಒಂದು ವಾರ ಈ ಒಂದು ನಿರ್ವಹಣೆ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ನನಗೆ ಇಷ್ಟೆಲ್ಲ ಅವಾಂತರ ಆಗಿದೆ ಬಾಸು. ಅದಕ್ಕಾಗಿ ನಾನು ಈ ಬಾರಿ ಸ್ಟ್ರಾಂಗ್ ಆಗಿ ನಿಮಗೆ ರೆಫರ್ ಮಾಡೋದು ಏನಂದರೆ, ಈ ನಾಟಿ ಕೋಳಿ ಆಗಲಿ ಅಥವಾ ಯಾವುದೇ ಒಂದು ಕೋಳಿ ಮರಿಗಳನ್ನು ನೀವು ತಂದು ಸಾಕೋದು ಆಗಲಿ, ದಯಮಾಡಿ ವ್ಯಾಕ್ಸಿನೇಷನ್ ಮಾಡಿಸಿ. ಈ ಚಿಕ್ಕ ಮರಿಗಳಿರುವಾಗಲೇ 7, 14, 21 ಹಾಗೂ 28 ದಿವಸಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸಿ. ಅಂದರೆ ಕನಿಷ್ಠ ಪಕ್ಷ ಒಂದೆರಡು ಬ್ಯಾಚಿನ ಕೋಳಿಗಳಿಗಾದರೂ ಮಾಡಿಸಿ. ಇದರಿಂದ ಏನಾಗುತ್ತೆ ಅಂದರೆ ಅವುಗಳ ಮರಿಗಳು ಬರ್ತಾವಲ್ಲ, ಅವುಗಳು ಸ್ವಲ್ಪ ರೋಗದಿಂದ ಸದೃಢವಾಗಿ ಇರೋ ಥರ ಆಗುತ್ತೆ. ಇಲ್ಲಿದ್ರೆ ವ್ಯಾಕ್ಸಿನೇಷನ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅವುಗಳ ಈ ನಮ್ಮ ಹಳೆ ಬ್ಯಾಚ್ನ ಕೋಳಿಗಳಿಂದ ಅವುಗಳ ಮರಿಗಳಿಗೂ ಕೆಲವೊಮ್ಮೆ ಕೆಲವೊಂದು ರೋಗಗಳು ಸ್ಥಳಾಂತರವಾಗುವ ಒಂದು ಸಂಭವ ಇರುತ್ತೆ. ಹಂಗಾಗಿ ಕನಿಷ್ಠ ಪಕ್ಷ ನಿಮ್ಮ ಒಂದು 2-3 ಬ್ಯಾಚ್ನ ಕೋಳಿಗಳಿಗೆ, ಅಂದರೆ ನೀವು ಪರ್ಮನೆಂಟಾಗಿ ಇಟ್ಕೊಳ್ಳುವಂಥ ಕೋಳಿಗಳಿಗೆ ದಯಮಾಡಿ ವ್ಯಾಕ್ಸಿನೇಷನ್ ಮಾಡಿಸಿ. ಇದರಿಂದ ನಾವು ಸ್ವಲ್ಪ ರೋಗ ಬರುವುದನ್ನು ತಡೆಗಟ್ಟಬಹುದಾಗಿದೆ ಬಾಸು. ಇವಾಗ ಮುಖ್ಯವಾಗಿ ವಿಷಯಕ್ಕೆ ಬರೋದಂದರೆ, ಈ ಬೇಸಿಗೆಯಲ್ಲಿ ಕೋಳಿಯ ಶೆಡ್ನ ನಿರ್ವಹಣೆ ಹಾಗೆ ಈ ಕೋಳಿಗಳ ನಿರ್ವಹಣೆ ಮಾಡೋದು ಹೇಗೆ ಅಂತ ಬಾಸು. ಪ್ರಮುಖವಾಗಿ ನಮ್ಮ ಶೆಡ್ನ ಸುತ್ತಮುತ್ತ ಈ ಒಂದು ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಬೇಕು. ಹಾಗೆ ಶೆಡ್ನ ಒಳಗಡೆ ಸಹ ತುಂಬಾ ನೀಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಅದರಲ್ಲೂ ಈ ಗಾಳಿಯ ಒಂದು ಪಸರುವಿಕೆ ಇದೆಯಲ್ಲ, ಈ ಶೆಡ್ನ ಸುತ್ತಮುತ್ತ ಚೆನ್ನಾಗಿ ಇರುವಂತೆ ನಾವು ನೋಡ್ಕೊಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಈ ಶೆಡ್ನ ಒಂದು ವಾತಾವರಣ ಸಾಮಾನ್ಯವಾಗಿ ಏರುಪೇರು ಆದ್ರೂ ಸಹ ಈ ಗಾಳಿ ಸುತ್ತಮುತ್ತ ಒಳಗಿಂದ ಹೊರಗೆ ಹೋಗೋದು ಆದರೆ ಒಂದು ವಾತಾವರಣ ಸ್ವಲ್ಪ ಆದಷ್ಟು ಕಡಿಮೆ ಇರುತ್ತೆ. ಇದರಿಂದ ಶೆಡ್ನ ಒಂದು ವಾತಾವರಣ ಒಂದು ಸಮಮಟ್ಟದಲ್ಲಿರುತ್ತೆ. ಇದರಿಂದ koligalige ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತೊಂದು ವಿಷಯ ಏನಂದರೆ, ಈ ಶೆಡ್ಡನ್ನು ನಾವು ಕೆಲವೊಮ್ಮೆ ಈ ಟಾರ್ಪಾಲ್ಗಳಿಂದ ಮುಚ್ಚಿ ಬಿಡ್ತೀವಿ, ಮತ್ತು ಗಾಳಿಗಳು ಹೋಗದಾಗೆ ಮಾಡ್ತೀವಿ. ಈ ರೀತಿ ಒಂದು ಮಾಡಲಿಕ್ಕೆ ಹೋಗಬೇಡಿ, ಅದರಲ್ಲೂ ಈ ಬೇಸಿಗೆಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂದರೆ, ಅವುಗಳ ದೇಹದಲ್ಲಿ ಗರಿಷ್ಠ ಮಟ್ಟದ ಉಷ್ಣತೆಯನ್ನು ಅವುಗಳು ಉತ್ಪತ್ತಿ ಮಾಡ್ಕೊಳ್ತವೆ. ಇದರಿಂದ ಈ ಕೋಳಿಗಳಲ್ಲಿ ಈ ಒಂದು ನಾನು ಆವಾಗಲೇ ಹೇಳ್ದಂಗೆ ಮುಖದಲ್ಲಿ ಬಾಯಿಯಲ್ಲಿ ಬರುವಂಥ ಹುಣ್ಣುಗಳು ಅತಿ ಹೆಚ್ಚಾಗಿ ಕಂಡು ಬರ್ತವೆ. ಹಂಗಾಗಿ ಒಂದು ಶೆಡ್ನ ಸುತ್ತಮುತ್ತ ಗಾಳಿ ಒಂದು ಪಾಸಾಗೋ ರೀತಿ ಒಂದು ಅರೇಂಜ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಹಾಗೆಯೇ ಎರಡನೇದಾಗಿ, ಶೆಡ್ನ ಒಳಗಡೆ ನೀವು ಅವಾಗವಾಗ ಸುಣ್ಣವನ್ನು ಹಾಕ್ತಾ ಇರಬೇಕಾಗುತ್ತೆ. ಇದರಿಂದ ಸ್ವಲ್ಪ ಶೆಡ್ನ ಕೆಲವೊಂದು ಕ್ರಿಮಿಕೀಟಗಳು ನಾಶವಾಗುವ ಒಂದು ಸಂಭವ ಇರುತ್ತೆ. ನಮ್ಮ ಹಳ್ಳಿ ಕಡೆಗಳೆಲ್ಲ ಏನಾಗುತ್ತೆ ಅಂದರೆ, ಈ ಕಟ್ಟಿಗೆಯ ಮುಖಾಂತರ ಅಡಿಗೆ ಮಾಡುವುದುಂಟು, ಮತ್ತು ಬಚ್ಚಲಿನ ನೀರನ್ನು ಕಾಯಿಸುವುದುಂಟು. ಅಂದರೆ ಕಟ್ಟಿಗೆ ಉರಿದು ಬೂದಿಯಾಗಿರುತ್ತಲ್ಲ, ಇದು ಕೂಡ ಈ ಬೂದಿಯನ್ನು ಸಹ ನಾವು ಇಲ್ಲಿ ಕೆಲವೊಮ್ಮೆ ಈ ಶೆಡ್ನ ಸುತ್ತಮುತ್ತ ಪರಿಸರದಲ್ಲಿ ಹಾಕೋದ್ರಿಂದ ಅವುಗಳ ಕ್ರಿಮಿಕೀಟಗಳು ನಾಶವಾಗುವ ಸಂಭವ ಇರುತ್ತೆ. ಯಾಕಂದರೆ ಬೂದಿಯಲ್ಲೂ ಸಹ ಈ ಸುಣ್ಣದ ಒಂದು ಗುಣ ಇದೆ. ಇದರಿಂದ ಅವುಗಳಿಗೆ ಈ ಕ್ರಿಮಿಕೀಟಗಳನ್ನು ನಾಶಪಡಿಸಲು ಒಂದು ಅನುಕೂಲ ಆಗುತ್ತೆ. ಮೂರನೇದಾಗಿ, ನಮ್ಮ ಶೆಡ್ನ ಸುತ್ತಮುತ್ತ ಆದಷ್ಟು ಮರಗಿಡಗಳನ್ನು ಬೆಳೆಸಲಿಕ್ಕೆ ಟ್ರೈ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ, ವಾತಾವರಣ ತಂಪಾಗಿರ್ತವೆ. ಹಾಗೆ ಇವುಗಳು ಮೇಯ್ಕೊಂಡಿರ್ತಾವಲ್ಲ, ಆ ಸ್ಥಳ ಕೂಡ ಒಂದು ತಂಪಾಗಿರೋದ್ರಿಂದ ಅವುಗಳು ಸ್ವಲ್ಪ ದೇಹದಲ್ಲಿ ಉಷ್ಣತೆಯನ್ನು ಮೇಂಟೈನ್ ಮಾಡೋಕ್ಕೆ ಇವುಗಳು ಸಹಾಯ ಮಾಡ್ತವೆ. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಇವಾಗಲೇ ಒಂದು ಶೆಡ್ನ ಸುತ್ತಮುತ್ತ ಒಂದು ಗಿಡ ಮರಗಳನ್ನು ಬೆಳೆಸುವಂತೆ ನಾವು ಮಾಡ್ಕೊಬೇಕಾಗುತ್ತೆ. ಇದು ಒಂದು ವರ್ಷದಲ್ಲಿ ಸಾಧ್ಯವಿಲ್ಲ. ನೀವೆಲ್ಲ ಸುತ್ತಮುತ್ತ ಮರಗಿಡಗಳನ್ನು ಅಥವಾ ಹಣ್ಣಿನ ಗಿಡಗಳನ್ನು, ಯಾವುದೇ ನಿಮ್ಮ ವಾಣಿಜ್ಯ ಬೆಳೆಗಳಿಗೆ ಸಂಬಂಧಿತ ಗಿಡಗಳಾದರೂ ಪರವಾಗಿಲ್ಲ, ಇವುಗಳನ್ನು ಸುತ್ತಮುತ್ತ ಹಾಕೋದ್ರಿಂದ ಈ ಒಂದು ಕೋಳಿಯ ಒಂದು ಉಷ್ಣತೆಯನ್ನು ಸ್ವಲ್ಪ ಸಮಮಟ್ಟದಲ್ಲಿ ಕಾಪಾಡಲಿಕ್ಕೆ ಇವು ಹೆಲ್ಪ್ ಆಗ್ತವೆ. ನಾಲ್ಕನೇದಾಗಿ ಈ ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಕೋಳಿಗಳಿಗೆ ಈ ಒಂದು ಬೇಸಿಗೆಯ ಸಮಯದಲ್ಲಿ ಅವುಗಳಿಗೆ ಕುಡಿಬೇಕಂದಾಗ ಶುದ್ಧವಾದ ನೀರು ಸಿಗಬೇಕು. ಚಿಕ್ಕ ಚಿಕ್ಕ ಮರಿಗಳಿಗೆ ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಇಡೋದು, ಸರಿಸುಮಾರು ಜಾಗದಲ್ಲಿ ಈ ಒಂದು ನೀರನ್ನು ತಂದು ಇಡೋದ್ರಿಂದ ಅವುಗಳು ಅವಾಗವಾಗ ನೀರು ಕುಡಿತಾನೆ ಇರ್ತವೆ. ಇದರಿಂದ ಅವುಗಳ ಬೆಳವಣಿಗೆಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗೆಯೇ ನಾವು ಈ ಒಂದು ನೀರನ್ನು ಇಡಲು ಬಳಸುವಂಥ ಪಾತ್ರೆಗಳು ಶುದ್ಧವಾಗಿರಬೇಕು. ನಾವು ದಿನಾಲೂ ಒಂದು ಅವುಗಳ ಸ್ವಚ್ಛತೆಯ ಕಡೆಗೆ ಗಮನ ಹರಿಸಲೇಬೇಕು. ಇದು ಬೇಸಿಗೆ ಅಂತ ಅಲ್ಲ, ಎಲ್ಲ ಸಮಯದಲ್ಲೂ ಅನ್ವಯಿಸುತ್ತೆ. ಅವುಗಳಿಗೆ ಆದಷ್ಟು ಕುಡಿಯುವ ನೀರು ಆದಷ್ಟು ಶುದ್ಧವಾಗಿರಲಿ. ಮತ್ತೊಂದು ಏನಂದರೆ, ಈ ಶುದ್ಧವಾದ ನೀರು ಇಡ್ತೀವಲ್ಲ, ಈ ಶುದ್ಧವಾದ ನೀರನ್ನು ನಾವು ಸ್ವಲ್ಪ ಈ ಒಂದು ನಮ್ಮ ಮನೆಯಲ್ಲೇ ಬೆಳೆದಂಥ ಅಥವಾ ಯಾವುದೇ ರೀತಿಯ ಒಂದು ರಾಸಾಯನಿಕವಲ್ಲದ ಅರಿಶಿಣವನ್ನು ತಂದು ಸ್ವಲ್ಪ ಪ್ರಮಾಣದಲ್ಲಿ ನೀರಲ್ಲಿ ಹಾಕಿ ಕೊಡೋದ್ರಿಂದ ಅವುಗಳಿಗೆ ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಆಗ್ತವೆ. ಮತ್ತು ನೀರಿನಲ್ಲಿ ತುಳಸಿ ಸೊಪ್ಪುಗಳನ್ನು ಬಳಸಿ ಕೊಡಿ. ಇದರಿಂದ ಅವುಗಳಿಗೆ ಸ್ವಲ್ಪ ಆದಷ್ಟು ಆರೋಗ್ಯವಂತವಾಗಿರಲು ಸಹಕಾರ ನೀಡುತ್ತೆ. ಇದು ನಾನು ಟ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ನಮಗೂ ಸಹ ರಿಸಲ್ಟ್ ಒಳ್ಳೆ ಚೆನ್ನಾಗಿದೆ. ಹಾಗೆ ಐದನೇ ಪಾಯಿಂಟ್ ಏನಂದರೆ, ನಮಗೆ ಒಂದು ನುಗ್ಗೆ ಸೊಪ್ಪಿನ ಗಿಡಗಳು ನಮ್ಮ ಮನೆಯ ವಾತಾವರಣದಲ್ಲಿ ಏನಾದರೂ ಸಿಗುವಂತಿದ್ದರೆ ಅದರ ಒಂದು ನುಗ್ಗೆ ಸೊಪ್ಪನ್ನು ತಗೊಬಂದು ಅದ್ರ ಜೊತೆಗೆ ಸ್ವಲ್ಪ ಈ ಕಾಳುಮೆಣಸು ಬರುತ್ತಲ್ಲ, ಕಾಳುಮೆಣಸು ಮತ್ತು ಈ ಬೆಳ್ಳುಳ್ಳಿ, ಶುಂಠಿ ಇವುಗಳನ್ನು ಹಾಕಿ ಒಂದು ಚೆನ್ನಾಗಿ ಕುದಿಸಿದ ನೀರನ್ನು ಸರಿ ಪ್ರಮಾಣದಲ್ಲಿ ಒಂದು 2ರಿಂದ 3 ವಾರ ಈ ಚಿಕ್ಕ ಚಿಕ್ಕ ಮರಿಗಳಿಗೆ, ಅಂದರೆ ಈ ಹುಟ್ಟಿದ ಮರಿಗಳಿರ್ತಾವಲ್ಲ ಅವುಗಳಿಗೆ ಇಡೋದ್ರಿಂದ ಸ್ವಲ್ಪ ಈ ರೋಗದ ಪ್ರಮಾಣ ಒಂದು ಕಡಿಮೆ ಆಗ್ತವೆ ಮತ್ತು ಅವುಗಳು ಸದೃಢವಾಗಿ ಬೆಳೆಯುತ್ತೆ. ಈ ಒಂದು ನುಗ್ಗೆಕಾಯಿಯ ಸೊಪ್ಪು ತುಂಬಾ ಉಪಯುಕ್ತ ಈ ಒಂದು ಕೋಳಿ ಮರಿಗಳಿಗೆ. ಈ ನಿಮ್ಮ ಒಂದು ಪರಿಸರದಲ್ಲಿ ನುಗ್ಗೆಕಾಯಿಯ ಸೊಪ್ಪು ಏನಾದರೂ ಸಿಕ್ಕರೆ ಇವುಗಳನ್ನು ಕಷಾಯದ ರೂಪದಲ್ಲಿ ಅಥವಾ ಹಾಗೆಯೇ ತಂದು ಚೆನ್ನಾಗಿ ಈ ಕೋಳಿಗಳಿಗೆ ಮೇವಿನ ರೂಪದಲ್ಲಿ ಕೊಡೋದ್ರಿಂದ ಸಹ ಈ ಕೋಳಿಗಳಿಗೆ ಉಪಯೋಗ ಇದೆ. ಆರನೇದು ಏನಂದರೆ, ಮುಖ್ಯವಾದ ವಿಚಾರ ಇದು. ನಾವು ಈ ಹಳ್ಳಿ ಭಾಗದಲ್ಲಿ ಎಲ್ಲ ಏನು ಮಾಡ್ತೀವಿ ಅಂದರೆ, ನಮ್ಮ ಒಂದು ಬಚ್ಚಲ ನೀರಿನ ಹೋಗಲಿಕ್ಕೆ ಹಾಗೂ ಈ ಬಟ್ಟೆ ತೊಳೆದ ಒಂದು ನೀರು ಹೋಗಲಿಕ್ಕೆ ನಾವು ಒಂದು ಚರಂಡಿ ಮಾಡಿಕೊಟ್ಬಿಡ್ತೀವಿ ಅಷ್ಟೇ. ಮತ್ತು ನಾವು ಇಂಗು ಗುಂಡಿಗಳನ್ನು ಎಲ್ಲ ಮನೆಗಳನ್ನು ಮಾಡ್ಕೊಂಡಿರೋದಿಲ್ಲ, ಕೆಲವೊಂದು ಮನೆಗಳನ್ನು ಮಾಡ್ಕೊಂಡಿರ್ತೀವಿ. ನಾವೆಲ್ಲ ಸಾಮಾನ್ಯವಾಗಿ ತೋಟಕ್ಕೆ ನೀರು ಹೋಗಲಿ ಅಂತಲೇ ಆ ಬಚ್ಚಲಿನ ನೀರನ್ನು ತೋಟಕ್ಕೆ ಒಂದು ಹಾಯಿಸ್ಬಿಟ್ಟಿರ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ, ಈ ಒಂದು ಕೋಳಿಗಳು ಈ ಬಚ್ಚಲೆ ನೀರನ್ನು ಹಾಗೆ ಈ ಬಟ್ಟೆ ತೊಳೆದ ನೀರನ್ನು ಕುಡಿಯೋದ್ರಿಂದ ಅವುಗಳ ಹೆಲ್ತು ತುಂಬಾ ಹದಗೆಡುತ್ತೆ. ಹಂಗಾಗಿ ನಾವು ಈ ಬಚ್ಚಲಿನ ನೀರಿನಿಂದ ಹಾಗೆ ನಾವು ಬಟ್ಟೆ ತೊಳೆಯುವ ಒಂದು ನೀರನ್ನು ಅಲ್ಲಲ್ಲಿ ನಿಲ್ಲದಂತೆ ಎಚ್ಚರ ವಹಿಸಿ ಅವುಗಳಿಗೆ ಒಂದು ಕುಡಿಯದ ರೀತಿಯಲ್ಲಿ ನಾವು ನಿರ್ವಹಣೆ ಮಾಡಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ರಾಸಾಯನಿಕಯುಕ್ತ ನೀರನ್ನು ಕುಡಿಯೋದ್ರಿಂದ ಅವುಗಳ ಹೆಲ್ತು ತುಂಬಾ ಹದಗೆಡುತ್ತೆ. ನೀವೇನಾದರೂ ಈ ಹಳ್ಳಿ ಭಾಗದಲ್ಲಿ ವಾಸ ಮಾಡೋರಂದರೆ ಈ ಒಂದು ಪಾಯಿಂಟನ್ನು ದಯಮಾಡಿ ಗಮನದಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೆಯೇ ಬಾಸು, ಕೆಲವೊಂದು ಆ್ಯಂಟಿಬಯೋಟಿಕ್ಗಳು ಒಂದು ನೀರಿನಲ್ಲಿ ರೋಗ ಬರದಂತೆ ಬೆರೆಸಿಕೊಡುವಂತಹ ಆ್ಯಂಟಿಬಯೋಟಿಕ್ಗಳು ವೆಟರ್ನಿಟಿ ಮೆಡಿಕಲ್ ಶಾಪ್ನಲ್ಲಿ ಸಹ ಸಿಗ್ತವೆ. ಹಾಗೆ ನಿಮಗೇನಾದ್ರು ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಪಕ್ಕದ ಪಶುವೈದ್ಯರನ್ನು ಸಂಪರ್ಕಿಸಿ ಅವರನ್ನು ರೆಫರ್ ಮಾಡಿಕೊಂಡು ಹೋಗಿ ವೆಟರ್ನಿಟಿ ಮೆಡಿಕಲ್ ಶಾಪ್ನಲ್ಲಿ ಕೆಲವೊಂದು ಆ್ಯಂಟಿಬಯೋಟಿಕ್ಗಳು ನೀರಿನಲ್ಲಿ ಹಾಕಿ ರೋಗ ಬರದಂತೆ ಕೊಡುವಂಥ ಕೆಲವೊಂದು ಆ್ಯಂಟಿಬಯೋಟಿಕ್ಗಳು ಸಿಗ್ತವೆ. ಇವುಗಳನ್ನು ತಂದು ಆದಷ್ಟು ಈ ಕೋಳಿಗಳಿಗೆ ಕೊಡ್ತಾ ಇರಿ ಅವಾಗವಾಗ. ಇದರಿಂದ ಈ ಕೋಳಿಗಳಿಗೆ ರೋಗಗಳು ಬರೋದನ್ನು ನಾವು ಸುಮಾರು ಪ್ರಮಾಣದಲ್ಲಿ ತಡೆಗಟ್ಬೋದು. ಬಾಸು, ಈ ಒಂದು ವಿಡಿಯೋನ ಮುಗಿಸೋ ಸಮಯ. ಈ ಕೋಳಿ ನಿರ್ವಹಣೆಯ ಕೆಲವೊಂದು ಅಂಶಗಳನ್ನು ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಏನು ಬಂದಿದೆ ಅದನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ಈ ಬಾರಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್, ಲೈಕ್ ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಕೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.